ಸೊ ನೀವು ನೋಡ್ತಿರ್ಬೋದು ನಾನು ಎಷ್ಟು ಬ್ಯೂಟಿಫುಲ್ ಆಗಿರೋ jewellery ಹಾಕೊಂಡಿದ್ದೀನಿ. ಎಲ್ಲಿ ತೊಗೊಂಡ್ರಿ ಅಂತ ಆಸಕ್ತಿ ಇದ್ರೆ ನಿಮಗೆ ರಿಟ್ಸ್ ಕಾರ್ಟನಿಗೆ ಬನ್ನಿ. From 9, 10th and 11th of August ಒಂದು ಮೇಳ ನಡೀತಿದೆ. ಬಿಗ್ ಎಕ್ಸಿಬಿಷನ್ಸ್ ಆ್ಯಂಡ್ 50 ಬ್ರ್ಯಾಂಡ್ಗಳಿದೆ and 50,000 different varieties of jewels ಇರುತ್ತೆ. ಆ್ಯಂಡ್ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಥರ ಜ್ಯುವೆಲರ್ಸ್ ಇಷ್ಟ, ಬಟ್ ಎಲ್ಲನೂ ಒಂದೇ ಕಡೆ ನಿಮಗೆ ತಗೊಳ್ಳೋಕ್ಕೆ ಮತ್ತು ನೋಡೋಕ್ಕೆ ಅವಕಾಶ ಸಿಗುತ್ತೆ. ಸೊ ಎಲ್ಲರೂ ಮರೀದೆ ಬನ್ನಿ 9, 10th and 11th of August, and it's in Ritz Carlton Hotel, Bangalore.
Asian jewels ಮೇಳದಲ್ಲಿ 9, 10, 11 Ritz Guard ಹೋಟೆಲಲ್ಲಿ jewellery ಮೇಳ ಇದೆ. ವರಮಹಾಲಕ್ಷ್ಮಿ ಪ್ರಯುಕ್ತ ತುಂಬ ಕಲೆಕ್ಷನ್ ಕೂಡ ಇದೆ. 50 ಸ್ಟೋರ್ಸ್ ಇದೆ. ಎಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊಂತೀನಿ.
Okay, thank you.
Thank you.
ನಮ್ಮ ಏಷ್ಯಾ ಜುವೆಲ್ ಶೋ ಇದೆ ನಮ್ಮ ಬೆಂಗಳೂರಿನಲ್ಲಿ August 9, 10, 11, Friday, Saturday, Sunday, timings 10:30 to 8 o'clock, Ritz Carlton ಹೋಟೆಲಲ್ಲಿ ಬರ್ತಾ ಇದೆ. So presented by Varashree, powered by MP Jewellers ಬರ್ತಾ ಇದ್ದಾರೆ. 50 all over India 50+ brands and 50,000+ design collections ಇದೇ ಎಕ್ಸಿಬಿಷನ್ ಅಲ್ಲಿ ಬರ್ತಾ ಇದೆ. And not only that, gold price ಕೂಡ ಕಮ್ಮಿ ಆಗಿದೆ. ಆ್ಯಂಡ್ ಕಲೆಕ್ಷನ್ಸ್, ವರಮಹಾಲಕ್ಷ್ಮಿ ಹಬ್ಬದ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
Asia Jewels exhibition, Asia Jewels exhibition ಅವರು ಈ 9th, 10th, 11th August Ritz Carlton ನಲ್ಲಿ jewellery exhibition ಇಟ್ಕೊಂಡಿದ್ದಾರೆ. Almost 50 shops around India participate ಮಾಡ್ತಾ ಇದೆ. ನಿಮಗೆ ಎಲ್ಲಾ ತರ jewellery ಕೂಡ ಇಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡಿ, ಮತ್ತೆ ನಿಮಗೆ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಅನೇಕ ಮಳಿಗೆಗಳು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಇಲ್ಲಿ ಶಾಪ್ ಮಾಡಿ.